ಹಾಯ್ ಎಲ್ಲರಿಗೂ ನಮಸ್ಕಾರ welcome to interesting Kannada tech news of episode two so ಈ ವಾರದ ಸಂಡೇ ಟೆಕ್ ನ್ಯೂಸ್ ಅಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಯಾವ ತರ ಟೆಕ್ ನ್ಯೂಸ್ ಇದೆ ಯಾವ ತರ ಬೆಳೆದಿದೆ ಕರ್ನಾಟಕದಲ್ಲಿರೋ ಟೆಕ್ ನ್ಯೂಸ್ ಮೋಸ್ಟ್ಲಿ ನಾನು ಫೈನಲ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ತರನೇ ನಾನು ಇಂಡಿಯಾ ಕವರ್ ಮಾಡ್ತಾ ಇಲ್ಲ ಆ, ಕರ್ನಾಟಕದಲ್ಲಿ ಏನು ನಡೆದಿದೆ ಟೆಕ್ ಡೆವಲಪ್ಮೆಂಟ್ ಅಥವಾ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಡೆವಲಪ್ಮೆಂಟ್ಸ್ ಆಗಿದೆ ಏನೇನಿದೆ ಅಂತ ಹೇಳೋದು ಪ್ರಯತ್ನ ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಕರ್ನಾಟಕದಲ್ಲಿ ಹೇಗಿದೆ ಟೆಕ್ ನ್ಯೂಸ್ ನೋಡ್ತಾ ಹೋಗೋಣ ಸೊ ಇವತ್ತಿನ ಫಸ್ಟ್ ಟೆಕ್ ನ್ಯೂಸ್ ನೋಡೋದಾದ್ರೆ ಆನ್ ಏಟ್ ಜನವರಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಇದು ಬಂದ್ಬಿಟ್ಟು I I T Dharwad ಬಗ್ಗೆ ನಿಮಗೆಲ್ಲ ಗೊತ್ತು I I T ಇರೋದು ಧಾರವಾಡದಲ್ಲಿ ನಮ್ದು ಫುಲ್ ಫೇಮಸ್ ಆಗಿರೋ ಒಂದು ಎಜುಕೇಶನ್ ಆಗ್ಲಿ ಏನೇ ಒಂದು ಕೋರ್ಸ್ ಮಾಡ್ತೀರಾ ಕೆಲ ಫೇಮಸ್ ಆಗಿರುವಂತದ್ದು ಸೊ ಪ್ರಿಯಾಂಕ್ ಖರ್ಗೆ ಅವರು ಅನೌನ್ಸ್ ಮಾಡಿರೋದು I I T ಧಾರವಾಡಲ್ಲಿ global quantum computer hub ನ ಸ್ಟಾರ್ಟ್ ಅಪ್ ಮಾಡೋದಕ್ಕೆ ಒಂದು ಕಾಲ್ ಕೊಟ್ಟಿದ್ದಾರೆ ಸೊ ನಿಮ್ಗೆ ಗೊತ್ತಿರ್ಬೋದು I I ಟಿಸ್ ಬೆಂಗಳೂರಲ್ಲಿ ಇಲ್ಲಿ ತುಂಬಾ ನಡೀತಾ ಇದೆ ಸೊ ಇದನ್ನ ನಮ್ಮ ಧಾರವಾಡದಲ್ಲಿರೋ I I ಟಿಲೇ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿರೋದು ಸೊ ಆನ್ ಏಟ್ ಜನವರಿ ಇದು ಕಾಲ್ ಆಗಿದೆ ಸೊ ಒಂದು ಒಳ್ಳೆ I T developments ಎಲ್ಲ ಚೆನ್ನಾಗಾಗುತ್ತೆ ನಮ್ಮ ಕರ್ನಾಟಕದಲ್ಲಿ ಇರೋದ್ರಿಂದ ಧಾರವಾಡ ಸೊ ಇನ್ನೂ ಚೆನ್ನಾಗಿ ಗ್ರೋ ಆಗೋದಕ್ಕೆ ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ತಂದು ಕೊಡ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಸೊ ಸೊ ನಮ್ಮ ಮುಂದಿನ ಸೆಕೆಂಡ್ ಟೆಕ್ ನ್ಯೂಸ್ ನೋಡೋದಾದ್ರೆ ನಮ್ಮ ಗವರ್ಮೆಂಟ್ ಆಫ್ ಕರ್ನಾಟಕ ಸ್ಟಾರ್ಟ್ಅಪ್ ಗಳಿಗೆ ಒಂದು ಒಳ್ಳೆ ಆಪರ್ಚುನಿಟೀಸ್ ಕೊಡ್ತಾ ಇದೆ ಸೊ ಸ್ಟಾರ್ಟ್ಅಪ್ಸ್ ನ ಸ್ವಲ್ಪ ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸ್ಟೆಪ್ ನ ತಗೊಂಡಿದೆ ಸೊ ಇದ್ರ ಪ್ರಕಾರ five hundred eighteen point two seven ಐನೂರ ಹದಿನೆಂಟು ಪಾಯಿಂಟ್ ಎರಡು ಏಳು ಕೋಟಿನ ಮೀಸಲಿಡ್ತಾ ಇದೆ ಸೊ ಒಂದು ಒಳ್ಳೆ ವಿಷಯ ಸ್ಟಾರ್ಟ್ಅಪ್ ಗಳಿಗೆ ಸಪೋರ್ಟ್ ಮಾಡ್ತಾರೆ ಸೊ ಇದ್ರದ್ದು ಉದ್ದೇಶ ಏನಿದೆ ಬ್ಯಾಕ್ ಗ್ರೌಂಡ್ ಅಂದ್ರೆ twenty five thousand new startups ಗಳಿಗೆ ಆ, ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ಗವರ್ನಮೆಂಟ್ ಸೊ ಇದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ account of two thousand thirty ಒಳಗಡೆ ಟ್ವೆಂಟಿ ಫೈವ್ ತೌಸಂಡ್ ನ್ಯೂ ಸ್ಟಾರ್ಟ್ಅಪ್ಗಳಿಗೆ ಅಮೌಂಟ್ ಕೊಡ್ಬೇಕಂತ ಹೇಳಿ ಸ್ಟಾರ್ಟ್ ಆಗಿರುವಂತದ್ದು ಒಂದು ಕಾಲ್ ಇದು ಬಂದ್ಬಿಟ್ಟು five hundred eighteen point two seven ಕ್ರೋರ್ದು ಒಂದು ಇದಾಗಿದೆ ಸೊ ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಇದರಲ್ಲಿ ಅವರು ಚೆಕ್ ಮಾಡ್ತಾ ಇರೋದು ten thousand almost ten thousand ventures ನ ಔಟ್ಸೈಡ್ ಆಫ್ ಬ್ಯಾಂಗ್ಳೂರ್ ಅಲ್ಲಿ ಸೆಟಪ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ so already Bangalore already develop ಆಗಿರೋದ್ರಿಂದ ಔಟ್ಸ್ಕರ್ಟ್ಸ್ ಏನಿದೆ ಅದು ಕೂಡ ತುಂಬಾ ಡೆವಲಪ್ ಆಗೋ ಚಾನ್ಸ್ ಇದೆ ಸೊ ಇದಕ್ಕೋಸ್ಕರ five eighteen point two seven crore ನ ಮೀಸಲಿಟ್ಟಿದ್ದಾರೆ ಸೊ ನಮ್ಮ ಥರ್ಡ್ ಟೆಕ್ ನ್ಯೂಸ್ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಕರ್ನಾಟಕದವರು ಒಂದು ಇದು ಸ್ಟಾರ್ಟ್ ಮಾಡಿದ್ದಾರೆ ಡೀಪ್ ಟೆಕ್ ಎಲಿವೇಟ್ ಅಂತ ಹೇಳ್ಬಿಟ್ಟು first Jan twenty twenty six ಅಲ್ಲಿ ಸ್ಟಾರ್ಟ್ ಆಗಿರುವಂತದ್ದು ಇದೊಂದು ಪ್ರೋಗ್ರಾಮ್ ಸೊ ಇದ್ರ ಪ್ರಕಾರ ಒಂದೊಂದು ಸ್ಟಾರ್ಟ್ಅಪ್ ಗಳಿಗೆ ಏನಿರುತ್ತೆ ಅಲ್ಲಿ ಒಂದು fifty to one crore fifty lakhs to one crore budget ಅಲ್ಲಿ ಫಿಕ್ಸ್ ಆಗಿರುವಂತದ್ದು ಒಂದು ಸ್ಕೀಮ್ ಇದು ಡೀಪ್ ಟೆಕ್ ಎಲಿವೇಟ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿರೋದು ಕರ್ನಾಟಕ ಗವರ್ಮೆಂಟ್ ಸೊ ಇದ್ರ ಪ್ರಕಾರ ಆಸ್ ಆಫ್ now ಇದು ಏನಿದೆ fifty lakhs to one crore ಒಂದೊಂದು ಸ್ಟಾರ್ಟ್ಅಪ್ ಗಳಿಗೆ ಸೇರಿ ಫಾರ್ಟಿ ಸ್ಟಾರ್ಟ್ಅಪ್ ಗಳನ್ನ ಮೋಟಿವೇಟ್ ಮಾಡಬೇಕು ಅಥವಾ ಅವರಿಗೆ ಸಪೋರ್ಟ್ ಮಾಡಬೇಕಂತ ಹೇಳಿ ಸ್ಟಾರ್ಟ್ ಆಗಿರುವಂತದ್ದು ಇದು. ಸೊ ಈ ಸ್ಟಾರ್ಟ್ಅಪ್ಗಳು ಏನಿರುತ್ತೆ, ಫಾರ್ಟಿ ಸೆಲೆಕ್ಟೆಡ್ ಸ್ಟಾರ್ಟ್ಅಪ್ಸ್ ಅಷ್ಟೇ ಕೊಡ್ತಿರೋದು. ಸೊ ಈ ಸ್ಟಾರ್ಟ್ಅಪ್ಗಳು A I, robotics and advanced materials ಏನಿರುತ್ತೆ ಅದಕ್ಕೋಸ್ಕರ, ರೋಬೋಟಿಕ್ ಆಗಲಿ ಮ್ಯಾನುಫ್ಯಾಕ್ಚರಿಂಗ್, ಈ ಸ್ಟಾರ್ಟ್ಅಪ್ ಗಳಿಗೆ ಪ್ರೋತ್ಸಾಹ ಕೊಡ್ಬೇಕಂತ ಹೇಳ್ಬಿಟ್ಟು first Jan twenty twenty six ಅಲ್ಲಿ ಸ್ಟಾರ್ಟ್ ಮಾಡಿರೋಂಥದ್ದು. ಡೀಪ್ ಟೆಕ್ ಎಲಿವೇಟ್ ಅಂತ ಓಪನ್ ಆಗಿರೋದು. ಸೊ ಒಂದೊಂದು ಸ್ಟಾರ್ಟ್ಅಪ್ ಗಳಿಗೆ fifty lakhs to one crore announce ಮಾಡಿದ್ದಾರೆ. ಫಾರ್ಟಿ ಸೆಲೆಕ್ಟೆಡ್ ಸ್ಟಾರ್ಟ್ಅಪ್ಸ್ ಅಷ್ಟೇ ಕೊಟ್ಟಿರೋದು, ಲಿಮಿಟ್ ಇದೆ ಫಾರ್ಟಿ ಅಷ್ಟೇ, ಅದ್ರ ಮೇಲೆ ಕೊಡ್ತಾ ಇಲ್ಲ. ಸೊ ನಮ್ಮ ಫೋರ್ತ್ ಟೆಕ್ ನ್ಯೂಸ್ ಬಂದ್ಬಿಟ್ಟು ನಮ್ಮ ಮಂಗಳೂರಿದೆ. ಮಂಗಳೂರು ಸಿಲಿಕಾನ್ ಬೀಚ್ ಅಂತ ಹೇಳಿ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದಾರೆ. Silicon Beach, Mangaluru as Silicon Beach ಅಂತ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದಾರೆ. ಸಿಕ್ಸ್ಟೀನ್ತ್ ಜನವರಿಗೆ ಸ್ಪಾಟ್ಲೈಟ್ ಮಾಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಅಪ್ಕಮಿಂಗ್ ಜಾನ್ ಸಿಕ್ಸ್ಟೀನ್ತ್ಗೆ ಸ್ಪಾಟ್ಲೈಟ್ ಮಾಡ್ತಾ ಇದ್ದಾರೆ. ಸೊ ಈ ಸ್ಪಾಟ್ಲೈಟ್ ಮಾಡ್ತಿರೋದು ಇನೋವೇಷನ್ ಹಬ್ ಅಥವಾ ಏನಿರುತ್ತೆ innovations, computer, A I technologies, robotics ಏನಿರುತ್ತೆ, ಆ ಇನೋವೇಷನ್ಸ್ ಹಬ್ ನ ಸ್ಪಾಟ್ಲೈಟ್ ಮಾಡ್ತಿರೋದು ನಮ್ಮ ಮಂಗಳೂರು ಸೈಡ್ ಅಲ್ಲಿ ಸಿಕ್ಸ್ಟೀನ್ತ್ ಜಾನ್ಗೆ ಇನಾಗ್ರೇಟ್ ಮಾಡ್ತಾ ಇರೋದು. ಸೊ ಇದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಟೂ ಫಿಫ್ಟಿ ಮಿಲಿಯನ್ ಡಾಲರ್ ನ ಸೈಡ್ ತೆಗೆದಿಟ್ಟಿರೋದು ನಮ್ಮ ಕರ್ನಾಟಕ ಗವರ್ಮೆಂಟ್. ಅದು ನಮ್ಮ ಮಂಗಳೂರಲ್ಲಿ ನಡೀತಾ ಇರೋದು. ಸೊ ಒಂದು ಒಳ್ಳೆ ವಿಷಯ, ಇನೋವೇಷನ್ ಹಬ್ ನಡೀತಿರೋದ್ರಿಂದ I T ಕಂಪ್ನಿಗಳು ಡೆವಲಪ್ ಆಗಕ್ಕೆ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೋಸ್ಕರ ಟೂ ಫಿಫ್ಟಿ ಮಿಲಿಯನ್ ಡಾಲರ್ ನ ಸಪರೇಟ್ ಮಾಡಿರೋದು. ಸೊ ಒಂದು ಒಳ್ಳೆ ವಿಷಯ, ಮಂಗಳೂರಲ್ಲಿ ಸ್ಟಾರ್ಟ್ಅಪ್ಸ್ ಗಳಿಗೆ ಅಥವಾ ಎ ಐ, ರೋಬೋಟಿಕ್ಸ್, ಮ್ಯಾನುಫ್ಯಾಕ್ಚರಿಂಗ್ ಇವನ್ನೆಲ್ಲ ತಗೊಂಬರೋಂತ ಒಂದು ಉದ್ದೇಶ ಇದೆ. ಆನ್ ಜಾನ್ ಸಿಕ್ಸ್ಟೀನ್ತ್ ಸ್ಪಾಟ್ಲೈಟ್ ಆಗ್ತಾ ಇದೆ. ಯಾವ ತರ ಇರುತ್ತೆ ಏನಿಲ್ಲ ಅಂತ ನೆಕ್ಸ್ಟ್ ನೋಡ್ಬೇಕು. ಜಾನ್ ಸಿಕ್ಸ್ಟೀನ್ತ್ ವೇಟ್ ಮಾಡ್ಬೇಕು. ಟೆಕ್ ನ್ಯೂಸ್ ಬಂದ್ಬಿಟ್ಟು ನಮ್ದು ಕರ್ನಾಟಕ ಗವರ್ಮೆಂಟ್ ಅವರು ಒಂದು two hundred acres of land ನ ಮಾರ್ಕ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಲ್ಯಾಂಡ್ ನ ಮಾರ್ಕ್ ಮಾಡಿರೋದವ್ರು ಬಂದ್ಬಿಟ್ಟು ಸೆಮಿ ಕಂಡಕ್ಟರ್ ಪಾರ್ಕ್ ನ ರೆಡಿ ಮಾಡೋಕ್ಕೋಸ್ಕರ two hundred acres of land ನ ಮಾರ್ಕ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಟೂ ಹಂಡ್ರೆಡ್ ಏಕರ್ಸ್ ಲ್ಯಾಂಡ್ ಗೆ ಕ್ವಿನ್ ಸಿಟಿ ಅಂತ ಹೇಳಿ ಕರೀತಾ ಇದ್ದಾರೆ. ಕ್ವಿನ್ ಅಂದ್ರೆ knowledge, well being and innovation cities ಅಂತ ಹೇಳ್ಬಿಟ್ಟು ಸೊ ಕ್ವಿನ್ ಸಿಟಿ ಅಂತ ಕರೀತಾರೆ. ಸೊ ಈ ಟೂ ಹಂಡ್ರೆಡ್ ಏಕರ್ಸ್ ನ ಲ್ಯಾಂಡ್ ನವರು ಮಾರ್ಕ್ ಮಾಡಿರೋದು ಬಂದ್ಬಿಟ್ಟು ಬಿಟ್ವೀನ್ ದಾಬಸ್ಪೇಟೆ ಅಂಡ್ ದೊಡ್ಡಬಳ್ಳಾಪುರ. ಇವೆರಡು ಸಿಟೀಸ್ ಏನಿದೆ, ದಾಬಸ್ಪೇಟೆ ಬೆಂಗಳೂರು ಅಂಡ್ ದೊಡ್ಡಬಳ್ಳಾಪುರ, ಈ ಎರಡು ಸಿಟೀಸ್ ಮಧ್ಯದಲ್ಲಿ two hundred acres of land ನ ಮಾರ್ಕ್ ಮಾಡಿ ಇಟ್ಟಿದ್ದಾರೆ. ಸೊ ಸೆಮಿ ಕಂಡಕ್ಟರ್ ಪಾರ್ಕ್ ಆಗಿ ಮಾಡ್ತಾ ಇದ್ದಾರೆ. ಸೊ ಕ್ವಿನ್ ಸಿಟಿ ಅಂತ ಕರೀತಾ ಇದ್ದಾರೆ ಅದನ್ನ. ಸೊ ಇದು ಏನಕ್ಕೆ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಸೆಮಿ ಕಂಡಕ್ಟರ್ ಚಿಪ್ಸ್ ಏನ್ ಬರುತ್ತೆ, mother boards, semi conductor electronics items ನ ಡೆವಲಪ್ ಮಾಡಕ್ಕೆ, ಎ ರೋಬೋಟಿಕ್ಸ್ ಒಳಗಡೆ ಏನ್ ಚಿಪ್ಸ್ ಯೂಸ್ ಮಾಡ್ತಾರ ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಡೆವಲಪ್ ಮಾಡೋಕ್ಕೋಸ್ಕರ ಈ ಮ- ಜಾಗನ ಹುಡುಕಿಟ್ಟಿರೋದು, ಕ್ವಿನ್ ಸಿಟಿ ಅಂತ ಏನ್ ಕರಿತೀರ ಅದನ್ನ. ಸೊ ಇದು ಪ್ರಾಜೆಕ್ಟ್ ಬಂದ್ಬಿಟ್ಟು ಒಂದೂವರೆ ಲಕ್ಷ ಕೋಟಿ ಬಜೆಟ್ ನ ಸ್ಯಾಂಕ್ಷನ್ ಆಗಿರೋದು. So new chip designs and manufacturing ಗೋಸ್ಕರ ಇದು ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ತುಂಬಾ ಜಾಬ್ ಆಪರ್ಚುನಿಟೀಸ್ ಕೂಡ ಓಪನ್ ಆಗ್ಬೋದು. ಆ, ಸುತ್ತಮುತ್ತ ಇರೋ ವಿಲೇಜಸ್ ಪ್ಲೇಸ್ ಆಗಲಿ ಅಥವಾ ಬೇರೆ ಕಡೆಯಿಂದ ಬೆಂಗಳೂರಿಗೆ ಬರ್ತಿರೋರಾಗ್ಲಿ. ಸೊ ಬೆಂಗಳೂರು ಹೊರಗಡೆ ಇರೋದ್ರಿಂದ ದಾಬಸ್ಪೇಟೆ ಬಿಟ್ವೀನ್ ದಾಬಸ್ಪೇಟೆ ಅಂಡ್ ದೊಡ್ಡಬಳ್ಳಾಪುರ ಸೆಂಟ್ರಲ್ ಇರೋದ್ರಿಂದ ತುಂಬಾ ಎಂಪ್ಲಾಯ್ಮೆಂಟ್ಸ್ ಕೂಡ ಓಪನ್ ಆಗ್ತಾ ಇದೆ ಇದರಿಂದ. ಸೊ ಒಂದೂವರೆ ಲಕ್ಷ ಕೋಟಿ ಬಜೆಟ್ ನ ಮಾಡಿದ್ದಾರೆ, two hundred acres of land ಇಟ್ಟು. ಸೊ ಇದನ್ನ ಕ್ವಿನ್ ಸಿಟಿ ಅಂತ ಕರೀತಿದ್ದಾರೆ. ನೋಡೋಣ ಯಾವ ತರ ಡೆವಲಪ್ ಆಗುತ್ತೆ ಫ್ಯೂಚರ್ ಅಲ್ಲಿ ನೋಡ್ಬೇಕು. ಇದು ಹೇಳಿದ್ದಾರೆ, ಬಟ್ ಡೆವಲಪ್ ಆಗಕ್ಕೆ ಇನ್ನೂ ತುಂಬಾ ಟೈಮ್ ತಗೋಬಹುದು. ಸೊ ಇದಂತೂ ಅನೌನ್ಸ್ ಆಗಿದೆ. Two hundred acres land mark ಮಾಡಿ ಅದನ್ನೆಲ್ಲ ರೆಡಿ ಮಾಡಕ್ಕೆ ಸ್ಟಾರ್ಟ್ಅಪ್ ಅಂತೂ ಆಗಿದೆ ಕರ್ನಾಟಕ ಗವರ್ಮೆಂಟ್ ಕಡೆ. ಓಕೆ, ನಮ್ಮ ನೆಕ್ಸ್ಟ್ ಸಿಕ್ಸ್ತ್ ಟೆಕ್ ನ್ಯೂಸ್ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಗವರ್ಮೆಂಟ್ ನಮ್ಮ ಟೈರ್ ತ್ರೀ ಕೈಂಡ್ಸ್ ಆಫ್ ಸಿಟಿನ ಡೆವಲಪ್ ಮಾಡಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಸೊ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ಏನೇ ಡೆವಲಪ್ಮೆಂಟ್ ಆದ್ರೂ ಏನೇ ಆದ್ರೂ ಬರೀ ಬ್ಯಾಂಗ್ಳೂರ್ ಸುತ್ತಮುತ್ತ ಇರೋದ್ರಲ್ಲೇನೆ ಆಗ್ತಾ ಇದೆ. ಸೊ ಯೆಲ್ಲೋ ಲೈನ್ ಮೆಟ್ರೋ ಬಂತು ಬೆಂಗಳೂರಲ್ಲಿ. ಸೊ ಬರೀ ಬ್ಯಾಂಗ್ಳೂರ್ ಮಾತ್ರ ಡೆವಲಪ್ ಮಾಡ್ತಾ ಇದ್ದಾರೆ, ಔಟ್ಸೈಡ್ ಬ್ಯಾಂಗ್ಳೂರು ಕರ್ನಾಟಕನೇ ಇಲ್ಲ ಅಂತ ಅನ್ಕೊಂಡಿದ್ದಾರೆ ಅಂತ ತುಂಬಾ ರೀಲ್ ನೋಡ್ತಾ ಇದ್ವಿ. ಸೊ ಅದನ್ನು ಒಂದು ಸೀರಿಯಸ್ ನೋಟಲ್ಲಿ ತಗೊಂಡು tier three kinds of city ಒಳಗೆ ಇಂಪ್ಲಿಮೆಂಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಸೊ ಇದರಲ್ಲಿ ಏನಿದೆ ಅಂದ್ರೆ A I specified enabled traffic cameras and drone ಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಸ್ಪೆಸಿಫೈಡ್ ಸಿಕ್ಸ್ಟಿ ಲೊಕೇಶನ್ಸ್ ನ ಮಾರ್ಕ್ ಮಾಡಿದ್ದಾರೆ ಅಕ್ರಾಸ್ ಕರ್ನಾಟಕ. ಸೊ ಇದರಲ್ಲಿ ಮೇಜರ್ ಆಗಿ ಹೇಳ್ಬೇಕಂದ್ರೆ ನಮ್ಮ ದಾವಣಗೆರೆ ಇದೆ, ಹುಬ್ಳಿ ಇದೆ, ಧಾರವಾಡ ಇದೆ, ಮತ್ತೆ ಕಲಬುರಗಿ ಇದೆ. ಸೊ ಮೇಜರ್ ಸಿಟೀಸ್, ಇಷ್ಟು ಮೇಜರ್ ಸಿಟೀಸ್ ಒಳಗಡೆ ಎ ಎನೇಬಲ್ಡ್ ಟ್ರಾಫಿಕ್ ಕ್ಯಾಮ್ರಾಸ್ ಮತ್ತೆ ಡ್ರೋನ್ ನ ಇಂಪ್ಲಿಮೆಂಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇದು ಇಂಪ್ಲಿಮೆಂಟೇಷನ್ ಏನಕ್ಕಿದೆ ಅಂದ್ರೆ ಸ್ಮಾರ್ಟ್ ಸಿಟಿ ಮಾಡೋಣ, ಬ್ಯಾಂಗ್ಳೂರ್ ತರನೇ ಈ ಸಿಟಿಗಳನ್ನು ಡೆವಲಪ್ ಆಗಬೇಕು. ಸೊ ಏನೇ ಒಂದು ಇಂಪ್ಲಿಮೆಂಟ್ ಆದ್ರೂ ಬರೀ ಬ್ಯಾಂಗ್ಳೂರಲ್ಲಿ ಆಗ್ತಿದೆ ಅನ್ನೋ ಒಂದು ಏನ್ ನ್ಯೂಸ್ ಇತ್ತು, ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಈಗ ಹುಬ್ಳಿ, ಧಾರವಾಡ, ಕಲಬುರಗಿ, ದಾವಣಗೆರೆ ಅಂತ ಸಿಟಿಗಳಲ್ಲೂ ಇವೆಲ್ಲಾನು ಆ, ಏನಿದೆ ಫೀಚರ್ಸ್ ಬೆಂಗಳೂರಲ್ಲಿ, ಸೊ ಅದನ್ನೆಲ್ಲ ಅಲ್ಲಿ ಕ್ಯಾರಿ ಮಾಡ್ತಾ ಇದಾರೆ. ಸೊ ಡೆವಲಪ್ ಆಗುತ್ತೆ, ಫುಲ್ ಓವರ್ ಆಲ್ ಕರ್ನಾಟಕನೇ ಡೆವಲಪ್ ಮಾಡುವಂತ ಒಂದು ಸ್ಟೇಜ್ಗೆ ಬಂದಿದೆ Karnataka government. Seventh tech news ಬಂದ್ಬಿಟ್ಟು ಒಂದು ಹೊಸದಾಗಿ ಲಾಂಚ್ ಮಾಡ್ತಿರೋದು K K E O affordable A I P ಸಿಗಳನ್ನ launch ಮಾಡ್ತಾ ಇದ್ದಾರೆ ಕರ್ನಾಟಕ ಗವರ್ಮೆಂಟ್ ಅವರು. ಸೊ ಇದೊಂದು ಕೆನಾಕ್ಸ್ ಕೆನಾಕ್ಸ್ ಅಂತ ಏನಿದೆ, K E O N I C S ಅಂದ್ರೆ, ಸೊ ಆ ಒಂದು ಕಂಪ್ನಿ ಜೊತೆ ಟೈಅಪ್ ಆಗ್ಬಿಟ್ಟು ಮಾಡ್ತಾ ಇರೋದು. So affordable A I powered P ಸಿಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಸೊ ಇವ್ರು ಹೇಳಿರೋ ಪ್ರಕಾರ ಈ ಪಿ ಸಿಗಳ ರೇಟ್ ಬಂದ್ಬಿಟ್ಟು eighteen thousand nine ninety nine, ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸೊ ಆಲ್ಮೋಸ್ಟ್ ನೈನ್ಟೀನ್ ತೌಸಂಡ್ ಅನ್ಕೊಳ್ಳಿ. ನೈನ್ಟೀನ್ ತೌಸಂಡ್ಗೆ ಒಂದು ಎ ಐ ಪವರ್ಡ್ ಪಿ ಸಿಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ ಕೆನಾಕ್ಸ್ ಅನ್ನೋ ಒಂದು ಕಂಪ್ನಿದು. ಸೊ ಒಂದು ಒಳ್ಳೆ ವಿಷಯ, ಎ ಐ ನ ಇಂಟಿಗ್ರೇಟ್ ಮಾಡಿ ಮಾಡ್ತಾ ಇರೋದು. ಸೊ ಇದನ್ನ ಅವರು ತಗೊಂಡ್ಬಂದಿರೋ ಉದ್ದೇಶನೇ ರೂರಲ್ ರೂರಲ್ ಡೆವಲಪ್ಮೆಂಟ್ ಮತ್ತೆ ರೂರಲ್ ಅಲ್ಲಿ ಏನು ಎಂಟರ್ಪ್ರಿನರ್ಸ್ ಇರ್ತಾರೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಯೂಸ್ ಆಗ್ಬೇಕು, ಮತ್ತೆ ರೂರಲ್ ಅಲ್ಲಿ ಇರೋ ಸ್ಟೂಡೆಂಟ್ಸ್ ಗೆ ಯೂಸ್ ಆಗ್ಬೇಕಂತ ಹೇಳ್ಬಿಟ್ಟು ತಗೊಂಡ್ಬರ್ತಾ ಇರೋದು.
ಸೊ ಒಂದು ಹತ್ತೊಂಬತ್ತು ಸಾವಿರಕ್ಕೆ A I powered P C ಸಿಗ್ತಾ ಇದೆ ಅಂದ್ರೆ ಒಂದು ಒಳ್ಳೆ ವಿಷಯ. ಸೊ ಡೆವಲಪ್ ಆಗ್ತಾ ಇದೆ, ನೋಡೋಣ ಯಾವಾಗ ಲಾಂಚ್ ಆಗುತ್ತೆ ಅಂತ ಗೊತ್ತಿಲ್ಲ, ಕಾದ್ ನೋಡ್ಬೇಕು. ನಮ್ಮ ಮುಂದಿನ ಅಂದ್ರೆ ಎಂಟನೇ ಟೆಕ್ ನ್ಯೂಸ್ ಮತ್ತೆ ಇದು ಕಡೆಯ ಟೆಕ್ ನ್ಯೂಸ್ ಏನಾಗಿದೆ ಅಂದ್ರೆ, ಸೊ ನಮ್ ಬೆಂಗಳೂರು ಈ ಸಲ ಹೋಸ್ಟ್ ಮಾಡ್ತಾ ಇದ್ದಾರೆ I M T X forming ನ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಮ್ಮ ಬೆಂಗಳೂರು ಹೋಸ್ಟ್ ಮಾಡ್ತಾ ಇದೆ. ಸೊ ಒಂದು ಒಳ್ಳೆ ವಿಷಯ. ಇದು ಬಂದ್ಬಿಟ್ಟು ನಡೀತಿರೋದು Jan twenty first to twenty fifth ನಮ್ಮ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ ಹೋಸ್ಟ್ ಮಾಡ್ತಾರೆ. ಸೊ ನಮ್ಮ ಬ್ಯಾಂಗ್ಳೂರೇ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಹೋಸ್ಟ್ ಮಾಡ್ತಾ ಇದೆ. ಸೊ ಒಂದು ಒಳ್ಳೆ ವಿಷಯ. ಸೊ ಇದು ಏನಕ್ಕೆ ಹೋಸ್ಟ್ ಮಾಡ್ತಾರೆ I M X ಅಂದ್ರೆ, metal forming and manufacturing technologies ಯಾವ ತರ ಡೆವಲಪ್ ಆಗ್ತಾ ಇದೆ, ಏನಿದೆ, ನೆಕ್ಸ್ಟ್ ಏನು ಡೆವಲಪ್ಮೆಂಟ್ ತರ್ಬೋದು, ಇದನ್ನೆಲ್ಲ ಒಂದು ಎಕ್ಸಿಬಿಷನ್ ಸೆಂಟರ್ ಆಗಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಬ್ಯಾಂಗ್ಳೂರೇನೆ ಹೋಸ್ಟ್ ಮಾಡ್ತಾ ಇದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಇಂಟರ್ನ್ಯಾಷನಲ್ ಬ್ಯಾಂಗ್ಳೂರ್ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ from Jan twenty first to twenty five. So ನೋಡೋಣ ಯಾವ ತರ ಹೋಸ್ಟ್ ಆಗುತ್ತೆ ಅಂತ. ಸೊ ನೀವು ಅಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಮೆಟಲ್ ಫಾರ್ಮಿಂಗ್ಸ್, ಮ್ಯಾನುಫ್ಯಾಕ್ಚರಿಂಗ್ಸ್ ಹಿಂಗ್ ನಡೆಯುತ್ತೆ, ರೋಬೋಟಿಕ್ಸ್ ಹಿಂಗೆ ನಡೆಯುತ್ತೆ, ಸೊ ಎಲ್ಲಾನು ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸೊ ನಮ್ಮ ಬ್ಯಾಂಗ್ಳೂರೇ ಇದು ಹೋಸ್ಟ್ ಮಾಡ್ತಾ ಇರೋದು ಒಂದು ಒಳ್ಳೆ ವಿಷಯ. ಕರ್ನಾಟಕ ಗವರ್ಮೆಂಟ್ ಒಂದು ಡಿಸಿಷನ್ ತಗೊಂಡಿದೆ, ಬ್ಯಾಂಗ್ಳೂರೇ ಹೋಸ್ಟ್ ಮಾಡ್ತಾ ಇದೆ ಫಾರ್ಮಿಂಗ್ ಆಫ್ ಐಎಂಎಟೆಕ್ಸ್. ಸೊ ಒಂದು ಒಳ್ಳೆ ವಿಷಯ. ನೋಡೋಣ ಯಾವ ತರ ಹೆಂಗೆ ಕನ್ಕ್ಲೂಡ್ ಮಾಡ್ಕೊಂಡು ಯಾವ ತರ ತಗೊಂಡು ಹೋಗ್ತಾರೆ ಈ ಎಕ್ಸಿಬಿಷನ್ ಅಂತ. ಸೊ ವಿಸಿಟ್ ಮಾಡ್ಬೋದು, ಮಾಡೋ ಇಂಟ್ರೆಸ್ಟ್ ಇದ್ರೆ Jan twenty one to twenty five twenty fifth ಇರುತ್ತೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ. ಸೊ ನೋಡಿ, ಯಾವ್ದಾದ್ರು ಇಂಟ್ರೆಸ್ಟ್ ಇದ್ರೆ ವಿಸಿಟ್ ಮಾಡ್ಬೋದು. ಸೊ ಇದಾಗಿತ್ತು ನಮ್ಮ ಈ Sunday tech news. So video ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. ಸೊ ಲಾಸ್ಟ್ ಸಂಡೇನ ಇದೇ ತರ ಟೆಕ್ ನ್ಯೂಸ್ ಹಾಕಿದ್ದೆ, ಈ ಸಂಡೇನೂ ಬರ್ತಿದೆ. ಸೊ ಎವ್ರಿ ವೀಕೆಂಡ್ ಸಂಡೇ ಈ ತರ ಒಂದು tech news, Karnataka tech news ನ ಕವರ್ ಮಾಡುವಂತ ಒಂದು ಪ್ರಯತ್ನ. ಸೊ ಬೇರೆ ಟೆಕ್ ನ್ಯೂಸ್ ಎಲ್ಲ ನೋಡಿದ್ರೆ ಆಲ್ ಓವರ್ ಇಂಡಿಯಾ ಎಲ್ಲಾ ಕಡೆನೂ ಕವರ್ ಮಾಡ್ತಾರೆ. ನಾನು ನಮ್ಮ ಕರ್ನಾಟಕನ ಮಾತ್ರ ಫೋಕಸ್ ಮಾಡಿ ಕರ್ನಾಟಕದಲ್ಲಿ ಏನ್ ಡೆವಲಪ್ ಆಗ್ತಿದೆ ಅದನ್ನ ಮಾತ್ರ ಹೇಳುವಂತ ಒಂದು ಪ್ರಯತ್ನ. ಪ್ರತಿ ಸಂಡೇನು ಈ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸೊ ಅಷ್ಟೇ, ಈ ವಿಡಿಯೋದಲ್ಲಿ ಅಷ್ಟೇ ಇರೋದು. ಸೊ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆಗೆ ಸಿಗ್ತೀನಿ. So until then, take care, tata, bye bye.